ಒಂದು ಗಮನಿಸಬೇಕು, ನಮ್ಮ ಬಹುತೇಕ ಇತಿಹಾಸವನ್ನು ಶೋಧಿಸಿದವರು ಬ್ರಿಟಿಷರೇ.
ಬ್ರಿಟಿಷ್.
ಪುರಾಣಕ್ಕೆ ತುಂಬ ಮಹತ್ವ ಇದೆ. ನಮ್ಮ ಭಾರತದಲ್ಲಿದ್ದಷ್ಟು ಪುರಾಣದ ಮಹತ್ವ ಎಲ್ಲೆಲ್ಲಿಲ್ಲ. ಇವತ್ತಿಗೂ ರಾಮಾಯಣ ಮಹಾಭಾರತ ಉಳಿಸ್ಕೊಂಬಂದಿದ್ದೀವಿ ನಾವು. ಆದರೆ ಮನುಷ್ಯನ ಚರಿತ್ರೆಯ ಬಗ್ಗೆ ಆಸಕ್ತಿ ಕಡಿಮೆ ಇತ್ತು ನಮ್ಮವ್ರಿಗೆ ಅಂತ. ಐತಿಹಾಸಿಕ ಕಾದಂಬರಿ ಅನ್ನೋ ಪ್ರಕಾರವೇ ಇಲ್ಲ. ಸೊ ಇವಾಗ ಏನು ಬರೆದ್ರೂ ಅದು ಸಮಕಾಲೀನನೇ. ನಾವು ಪುರಾಣ ಬರೆದ್ರೂ ಸಮಕಾಲೀನನೇ, ಐತಿಹಾಸಿಕ ಬರೆದ್ರೂ ಸಮಕಾಲೀನನೇ. ಕುಂತಿ ಇನ್ನಿಲ್ಲದಂಗೆ ಫೆಮಿನಿಸಮ್ ತೋರಿಸ್ತಾಳೆ.
ಹ್ಮ್.
ನನ್ನ ಗತಿ ಏನು ಅಂತಂತಾರೆ, she's this icon of a feminist actually.
ಹೇಳ್ದಂಗೆ ಆ ಟೈಮ್ ಲೈನಿನ ಕಾರಣ ನಾವಿಲ್ಲ ಆಲ್ರೆಡಿ ಒಂದು ಇಸ್ಲಾಮಿನ ರಾಜರುಗಳಿಂದ ಇಲ್ಲಿ ನಮ್ಮ ಅಸ್ತಿತ್ವಗಳು ಉಳಿಸ್ಕೊಳ್ಳೋದೇ ಕಷ್ಟ ಆಗಿದ್ದಂಥ ಟೈಮ್ ಲೈನ್ ಅದು.
ಹಾಂ,
ಒಂದು ಇಡೀ ಉತ್ತರ ಭಾರತ ಆಲ್ಮೋಸ್ಟ್ ಅಕ್ವೈರ್ ಆಗಿತ್ತು. ಇಲ್ಲಿ ವಿಜಯನಗರ ಅನ್ನೋದು ಒಂದಿತ್ತು, ತಡೆದುಕೊಂಡು ಇದಿಷ್ಟು ಸೌತ್ ಇಂಡಿಯಾನ ಒಂದು ರಿಟೈನ್ ಮಾಡ್ಕೊಂಡಿತ್ತು.
ಒಂದಿತ್ತು. ಹಾಂ.
ಬಟ್ ಇತಿಹಾಸದಲ್ಲಿ ಒಂದು ಲೈನ್ ಬರುತ್ತಲ್ಲ ಸರ್, ಈ ಈ ಪೋರ್ಚುಗೀಸರು ಇಲ್ಲಿಗೆ ಬಂದರು ಅನ್ನೋದಕ್ಕೆ ಹಿನ್ನೆಲೆಯಾಗಿ ತಗೊಂಡಾಗ, ಈಗ ನೀವೇನು ಹೇಳಿದ್ರಿ, ಅಲ್ಲಿ ಒಟಾಮನ್ ಸೀರೀಸ್ ಆಗಲಿ ಅವರುಗಳು ಒಡೆದಾಟದ ಸ್ಪಿಲ್ಲು ಇಲ್ಲಿಗೆ ತಲುಪ್ತು ಅನ್ನೋ ಅಂತ ಒಂದು ವಿಷಯ ಹೇಳ್ತಾರಲ್ಲ, ಅಲ್ಲಿ ಏನು ಮಾಡೋಕ್ಕಾಗದೇ ಇರುವಂಥ ಕಂಡೀಷನ್ ಅವ್ರಿಗೆ ಬಂದಾಗ ಅವ್ರ ಜೊತೆ ವಿರೋಧಿಸೋಕ್ಕೆ ಹೊಸ ದಾರಿ ನೀವು ಹೇಳಿದಾಗ ಆ ಒಂದು ಪರಿಸ್ಥಿತಿ ಅವ್ರಿಗೆ ಈ ಈ ಕಷ್ಟವಾದ್ರೂ ಈ ದಾರಿನ ಕಂಡುಹಿಡಿಯಂಗೆ ಮಾಡ್ತು ಅಂತ ಹೇಳ್ಬೋದು ಅನ್ಸುತ್ತಲ್ಲ.
ಹ್ಞೂ ಹಾಂ, ಹಾಗೆ ಇದು ಹೆಂಗಂದರೆ, ಇದು ಇಡೀ ಜಗತ್ತು ಮನುಷ್ಯನ ದೇಹ ಇದ್ದಂಗೆ. ನಿಮಗೆ ಕಾಲಿಗೆ ಮುಳ್ಳು ಚುಚ್ಚಿದ್ರು ಕಣ್ಣು ನೀರು ಹಾಕುತ್ತೆ, ಕೈ ಸಹಾಯಕ್ಕೆ ಬರುತ್ತೆ, ಎಲ್ಲಿಂದ ಎಲ್ಲ ಕಡೆಗೆ ಇಂಪ್ಯಾಕ್ಟ್ ಇರುತ್ತೆ ನಿಮಗೆ.
ಕರೆಕ್ಟ್ ಕರೆಕ್ಟ್.
ಹಾಂ, ಸುಮ್ಮನೆ ನಿಮ್ಗೇನೋ ಕಾಲು ಬಿಡು ಹೋಗ್ಲಿ ಅತ್ಲ ಕಡೆಗೆ, ನಾನು ತಲೆಯಿಂದೆಲ್ಲ ಸುಖವಾಗಿರ್ತೀನಿ ಅಂದರೆ ಬಿಡಲ್ಲ ನಿಮಗೆ. ಕಾಲು ನೋವು ಬಂತು ಅಂದರೆ ಅದು ಇಡೀ ದೇಹಕ್ಕೆ ನೋವೇ, ಅದು ಕಾಲು ನೋವು ಅಲ್ವಾ?
ಹ್ಮ್. ಕರೆಕ್ಟ್.
ಹಾಗೆ ಇಡೀ ದೇಶದ ಎಲ್ಲೋ ಕೊರೋನಾ ವೈರಸ್ ಚೀನಾದಲ್ಲಿ ಬಂದ್ರೂ ಅದ್ರ ಇಂಪ್ಯಾಕ್ಟ್ ಭಾರತಕ್ಕೂ ಆಗುತ್ತೆ, ಭಾರತದೊಂದು ಹಳ್ಳಿಗಾಗತ್ತೆ. ಸೊ ಯಾಕೆಂದರೆ ಎಲ್ಲವೂ ಕನೆಕ್ಟೆಡ್ ಇವಾಗ ನಮಗೆ. ಸೊ ಹಾಗೆ ಆವಾಗಲೂ ಅಷ್ಟೇ ಮಟ್ಟಿಗೆ ಕನೆಕ್ಷನ್ಸ್ ಇತ್ತು, ಸಾಕಷ್ಟು ಕನೆಕ್ಷನ್ಸ್ ಇತ್ತು.
ಹ್ಮ್.
ಅದರಿಂದ ಪ್ರತಿಯೊಂದು ಮತ್ತೊಂದಕ್ಕೆ ಇಂಪ್ಯಾಕ್ಟ್ ಆಗ್ತೇ ಆಗ್ತಾನೆ ಇರುತ್ತೆ, ಎಲ್ಲ ಕಾಲಕ್ಕೂ ಆಗ್ತಾ ಇರುತ್ತೆ. ಸೊ ಅದು ಅವರಲ್ಲಿ ಕೂಡ ಆಗಿದೆ. ಬಟ್ ಅವರು ಅದರಿಂದ ಸಾಕಷ್ಟು ಅಭಿವೃದ್ಧಿ ಹೊಂದಿದ್ರು.
ಹ್ಮ್.
ಏಕೆಂದರೆ ನೌಕೆಗಳನ್ನು ಯಾವ ಮಟ್ಟದಲ್ಲಿ ಮಾಡಿಬಿಟ್ಟಿದ್ದಾರೆ ಅವರು ಅಂತಂದರೆ, ಸಿ ಪೋರ್ಚುಗೀಸ್ನವರು ಮಾಡುವ ನೌಕೆಗೆ ಹೆಸರು ಮತ್ತು ಸಂಸ್ಕೃತ ಹೆಸರೇ ನಾವು.
ಹ್ಮ್.
ನಾವೆಯಿಂದ ತೊಗೊಂಡಿಟ್ಟಿದ್ದಾರೆ ಅವರು, ನಾವು ಅಂತ ಅವ್ರದ್ದು ಎನ್ ಎ ವಿ ಅವ್ರದ್ದು ಪೋರ್ಚುಗೀಸ್ ನೌಕೆಗೆ ಹೆಸರು ನಾವು, ನಮ್ಮದು ನಾ ಸಂಸ್ಕೃತ ಪದ ಅದು ನಾವು ಅನ್ನುವಂಥದ್ದು. ಸೊ ಎಲ್ಲವೂ ಅವರು ದೊಡ್ಡ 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 ದೊಡ್ಡದು ಹಡಗುಗಳನ್ನು ಕಟ್ಟೋದಕ್ಕೆ ಶುರು ಮಾಡಿದ್ರಿಂದ ಅವರು ಹೆಚ್ಚು ಶ್ರೀಮಂತರಾದರು. ಸಿ, ಅವರ ವಸಾಹತುಕರಣವನ್ನು ದ್ವೇಷಿಸೋಣ, ಇಲ್ಲ ಅಂತಲ್ಲ, ಆದರೂ ಹೋಗಬೇಕು ಅನ್ನೋದು ಬಂತಲ್ಲ, ಸಾಹಸ ಮಾಡಿದ್ರಲ್ಲ, ನಾವ್ಯಾಕೆ ಹೋಗಲಿಲ್ಲ? ನಾವು ವಿಜಯನಗರ ಕಾಲದಲ್ಲಿ ನಾವು ಯಾಕೆ ಹೋಗಲಿಲ್ಲ ಎಲ್ಲಿಗೂ? ಯೋಚನೆ ಮಾಡಿ ಒಮ್ಮೆ.
ಸೊ ನಮ್ಮಲ್ಲಿ ಜನರಲ್ ಆಗೇನೆ ಸ್ವಲ್ಪ ಈ ಕ- ಬಂದರುಗಳ ವ್ಯವಹಾರಕ್ಕೆ ರಾಜರುಗಳು ಅತಿಯಾಗಿ ಹೋಗೇ ಇಲ್ಲ.
ಯಾಕೆಂದರೆ ಅದು ಒಂಥರ ಹಣ ಮಾಡ್ಕೊಳ್ಳೋಕ್ಕಷ್ಟೇ, ಎ ಟಿ ಎಮ್ ಅದು ಅಷ್ಟೇ ನಮಗೆ.
ಅಲ್ಲಿಗೆ ನಮ್ಮ ರಾಜರುಗಳು ಜಾಸ್ತಿ ಅದನ್ನ ಉಪಯೋಗಿಸ್ಕೊಂಡೇ ಇಲ್ಲ.
ಹೋಗಿಲ್ಲ, ಭಾಳ ಕಡಿಮೆ ಇದೆ, ನಮಗೆ ಸಿಗಲ್ಲ, ದಾಖಲೆ ಸಿಗಲ್ಲ ಅಷ್ಟು.
ಹೌದು.
ಸೊ ಸ್ವಲ್ಪ ಮಾಡಿದ್ದಾರೆ ಹೊನ್ನಾವರದಿಂದ, ಸ್ವಲ್ಪ ಸ್ವಲ್ಪ ಇರುತ್ತೆ, but it they are not
ಸ್ವಲ್ಪ ಸ್ವಲ್ಪ ಬೇಕಾದ್ರೆ ತರಿಸ್ಕೊಳ್ಳೋದು, ಸಂಪರ್ಕ ಅಷ್ಟೇ. ಬಟ್ ನಮ್ಮ market ಮಾಡಿರೋದಾಗ್ಲಿ ಆ ಟ್ರೇಡಿಂಗ್ ಸೆಂಟರ್ಗಳನ್ನ ನಮ್ಮವ್ರು ಮಾಡಿರೋ ಉದಾಹರಣೆಗಳಿಲ್ಲ.
not very good at it. ಹ್ಞೂ ಇಲ್ಲ. ಬಟ್ ಚೋಳ ಹೆಂಗಿದೆ, ಚೋಳದವ್ರು ಯಾವ ರೀತಿ ಮಾಡಿಟ್ಟಿದ್ದಾರೆ ಗೊತ್ತಾ?
ಕರೆಕ್ಟ್.
ಎಷ್ಟು ನೌಕೆಗಳಿಂದ ಹೋಗಿದ್ದಾರೆ, ಎಲ್ಲ ಆಕ್ಯುಪೈ.
ಹೌದೌದು,
ಅದಕ್ಕೊಂದು ಇತಿಹಾಸ ಇತ್ತು ನಮ್ಮಲ್ಲಿ, ಆ ಇತಿಹಾಸವನ್ನು ಮರ್ತರು ಇವರು ಅನಿಸುತ್ತೆ ನನಗೆ. ಚೋಳರು ಮಾಡಿರುವ ಸಾಧನೆಗಳನ್ನು ಮರ್ತ್ಬಿಟ್ರು ಇವರೆಲ್ಲರೂ ಅಂತ ಅನಿಸುತ್ತೆ ನನಗೆ. ಅದು ಹಾಗೆ, it's that's how it happens. When the richness comes you don't go. ಈಗ ನೀವು ಅಮೇರಿಕಾದಲ್ಲಿದ್ದಂಥ ಎಷ್ಟೋ ಜನ ಅಮೇರಿಕ ಬಿಟ್ಟು ಆಚೆ ಹೋಗೋದೇ ಇಲ್ಲಂತೆ.
ನಿಜ ನಿಜ sir.
Eighty percent of the people they don't travel outside America ಅಂತೆ. ಸೊ ಅಂದರೆ ಅದು ಅಂಥದ್ದೇ ಆಗ್ತಿದೆಯೇನೋ ಅಂತ ಅನ್ಸುತ್ತೆ, ನಾವ್ಯಾಕೆ ಹೋಗಬೇಕು ಅನ್ನುವಂಥದ್ದು ಆ ಮನೋಭಾವನೆ ಇರುತ್ತೆ.
ಇದು ಎಲ್ಲ ಅಮೇರಿಕಕ್ಕೆ ಬರ್ತಾರೆ, ನಾವ್ಯಾಕೆ ಆಚೆ ಹೋಗೋಣ?
ಸೈಕಲ್ಲು ಒಂದ್ರ ನಂತರ ಒಂದು ಆಗ್ತಾ ಇರುತ್ತೆ ಅದು.
ಸೊ ನಮ್ಮಲ್ಲೇ ವಿಜಯನಗರ ಅನ್ನೋದೇ ಎಷ್ಟು ಗೊತ್ತಿಲ್ಲದೆ ಇದ್ದಾಗ ಇವ್ರುಗಳೆಲ್ಲ ಬಂದು ಉತ್ಖನನ ಮಾಡಿದ್
ಅಯ್ಯೋ, ರಾಬರ್ಟ್ ಸೀವೆಲ್ ಬರೋ ತನಕನ್ನ ನಿಮಗೆ ವಿಜಯನಗರದ ಇತಿಹಾಸದ ಬಗ್ಗೆ ಏನೂ ಗೊತ್ತಿಲ್ಲ ಯಾರಿಗೂ ಆ ಟೈಮ್ನಲ್ಲಿ.
ಅದೇನು ಅಂತಾನೆ ಗೊತ್ತಿರಲಿಲ್ಲ.
ಸ್ವಲ್ಪ ಮಟ್ಟಿಗೆ ಸುಮ್ಮನೆ ಜನಪದಗಳಿತ್ತು, ಹಂಪಿ ಸುಮ್ಮನೆ ಹಾಳು ಬಿದ್ದದ ಸ್ಥಳವೇ ಹೊರತಾಗಿ ಅಲ್ಲಿ ಆ ಟೈಮಿಗೆ ಕರೆಕ್ಟಾಗಿ ಟ್ರಾನ್ಸ್ಲೇಟ್ ಆಯಿತು.
ಹೌದು,
ನ್ಯೂನಿಸ್ದು ಮತ್ತು ಪೇಸ್ದು ಇಬ್ಬರದು ಕಾ ಪ್ರವಾಸ ಕಥನ ಟ್ರಾನ್ಸ್ಲೇಟ್ ಆಯಿತು. ಟ್ರಾನ್ಸ್ಲೇಟ್ ಆದ ತಕ್ಷಣ ಇನ್ನು ಹಿಡ್ಕೊಂಬಿಟ್ಟ ರಾಬರ್ಟ್ ಸಿವೆಲ್ ಅದನ್ನು. ಅದು ಆ್ಯಕ್ಚುಲಿ ಪರ್ಷ್ಯಾಕ್ಕೆ ಟ್ರಾನ್ಸ್ಲೇಟ್ ಆಯ್ತು ಅನ್ಸುತ್ತೆ, ಪರ್ಷ್ಯಾದಿಂದ ಇಂಗ್ಲೀಷಿಗೆ ಹೋಯ್ತದು. ಇವನು ಹಿಡ್ಕೊಂಬಿಟ್ಟ ಅದನ್ನ, ಇಂಗ್ಲೀಷ್ ಸಿಕ್ಕ ತಕ್ಷಣ ಬರ್ದ ಅವನು, ರಾಬರ್ಟ್ ಸಿವೆಲ್ ಅಲ್ಲೇ ಇದ್ದ ಅವನು, ಬರ್ದ ಅವನು. ಸಿ ಆ್ಯಂಡ್ ಆಮೇಲೆ ಒಂದು ಗಮನಿಸಬೇಕು, ನಮ್ಮ ಬಹುತೇಕ ಇತಿಹಾಸವನ್ನು ಶೋಧಿಸಿದವರು ಬ್ರಿಟಿಷರೇ, ನಾವು ಹೆಚ್ಚು ಇದು ಮಾಡಿಲ್ಲ.
ಬ್ರಿಟಿಷ್. ಹೌದು. ಇತ್ತೀಚೆಗೆ ಏನಾದ್ರು ಮಾಡಿದ್ರೆ ನಾವು
ಇವಾಗ ಬರ್ತಾ ಇದೆ ಆಗಲಿ, ಆದ್ರೂ ನಮಗೆ ಆ ಮಟ್ಟದ ಒಂದು ಇದಿಲ್ಲ. ಎ ಎಸ್ ಐಗೆ ಎಷ್ಟು ಮಹಾ ಕೊಡ್ತೀವಿ ಹಣ ನಾವು?
ಅವ್ರದ್ದು ಹಾಕೊಟ್ಟಿರೋ ಫೌಂಡೇಶನ್ ಮೇಲೆ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಎ ಎಸ್ ಐಗೆ ತುಂಬ ಏನು ಮಾಡಿಲ್ಲ ಸಾಧನೆಗಳನ್ನು ನೋಡ್ತಾ ಹೋದರೆ ನಮಗೆ ಆರ್ಕಿಯಾಲಜಿ ಸರ್ವೆ ಇಂಡಿಯಾದ ಹೊಸದನ್ನು ಕಂಡಿರೋದಕ್ಕಷ್ಟೇ.
ಕರೆಕ್ಟ್
ಅವರೇ ಖಜುರಾಹನ್ ಕಂಡುಹಿಡಿದವರು ಅವರೇ, ಅಜಂತವನ್ನು ಕಂಡುಹಿಡಿದವರು ಅವರೇ.
ಕರೆಕ್ಟ್ ಕರೆಕ್ಟ್. ಈಗ
ಆಮೇಲೆ ಬಿಹಾರದಲ್ಲಂತೂ ಎಲ್ಲ ಬುದ್ಧನ ಸ್ಥಳಗಳನ್ನೆಲ್ಲ ನಳಂದ ಗಿಳಂದ ಎಲ್ಲವನ್ನು ಕನ್ನಿಂಗ್ಹ್ಯಾಮು, ಅಲ್ಲಿ ಕನ್ನಿಂಗ್ಹ್ಯಾಮು
ಎಲ್ಲ ಅವರು ಒಂದು ರಫ್ ಸ್ಟ್ರಕ್ಚರ್ ಹಾಕೊಟ್ಟಿರೋದೇ ಅವರು, ಅದನ್ನ ನಾವು ಬೆಳೆಸ್ಕೊಂಡು ಹೋಗಿದೀವಿ
ಅವರು. ಹ್ಞೂ ಆ್ಯಕ್ಚುಲಿ ನಮ್ಮಲ್ಲಿ ಸ್ವಲ್ಪ ನಮಗೆ ಹಳೆಯದ್ರ ಬಗ್ಗೆ ಸ್ವಲ್ಪ ಮರ್ತ್ಬಿಡ್ಬೇಕನ್ನ. ಇವಾಗ ಹೆಂಗೆ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವನಿಗೆ ಅರ್ಗೆ ಬಿಟ್ಬಿಡ್ಬೇಕಂತೀವಿ ನಾವು, ಮುಗಿದೋಯ್ತು ಅಲ್ಲಿಗೆ, ಇನ್ನು ಹೊಸದಕ್ಕೆ ಬ ಬದು ಹೊಂದ್ಕೋಬೇಕು ಅಂತ.
ಏ, ನಮ್ಮ ಆಡು ಭಾಷೆಯಲ್ಲೇ ನಮ್ಮ ಜನಸಾಮಾನ್ಯರಲ್ಲೇ ಬ ಬಳಕೆಯಲ್ಲಿ ಇದೆಯಲ್ಲ ಸರ್, ಇತಿಹಾಸ ಇತಿಹಾಸ ಹೇಳಕ್ ಹೋಗ್ಬೇಡ, ಏಯ್ ಪುರಾಣ ಎಲ್ಲ ಯಾರಿಗೆ ಹೇಳ್ತೀಯಾ ಅನ್ನೋ ಅನ್ನೋ ಥರದ ಒಂದು ಹಿಂಜರಿಕೆಯ ವಿಷಯಗಳು, ಅದನ್ನು ಕೆಲವು ಸರಿ ನಾವು ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ.
ಹ್ಞೂ ಹಾಂ ಹಂಗನ್ಬೇಡಿ, ಪುರಾಣ ಬೇಕೆಲ್ಲರಿಗೂ. ಏ ಪುರಾಣಕ್ಕೆ ತುಂಬ ಮಹತ್ವ ಇದೆ. ನಮ್ಮ ಭಾರತದಲ್ಲಿದ್ದಷ್ಟು ಪುರಾಣದ ಮಹತ್ವ ಎಲ್ಲೆಲ್ಲಿಲ್ಲ. ಇವತ್ತಿಗೂ ರಾಮಾಯಣ ಮಹಾಭಾರತ ಉಳಿಸ್ಕೊಂಬಂದಿದ್ದೀವಿ ನಾವು.
ಕರೆಕ್ಟ್
ಅದೊಂದು ದೊಡ್ಡ ಸಾಧನೆ. ಯಾವ ದೇಶದಲ್ಲಿ ಇಷ್ಟು ಹಳೆಯದನ್ನು ಬಾಯಿಂದ ಬಾಯಿಗೆ ಮಾಡ್ಕೊಂಡು ಬಂದದ್ದು ಸಿಗಲ್ಲ ನಮಗೆ. ಆ ಮಟ್ಟದ ಶ್ರೇಷ್ಠ ಕೃತಿಗಳನ್ನು ಇಟ್ಕೊಂಡ್ಬಂದಿದ್ದೀವಿ ನಾವು. ಪುರಾಣದ ಬಗ್ಗೆ ಆಸಕ್ತಿ ಇತ್ತು ನಮಗೆ, ಯಾಕೆಂದರೆ ಆದರೆ ಮನುಷ್ಯನ ಚರಿತ್ರೆಯ ಬಗ್ಗೆ ಆಸಕ್ತಿ ಕಡಿಮೆ ಇತ್ತು ನಮ್ಮವ್ರಿಗೆ ಅಂತ. ಸೊ ಅದು ಏನು ಮಾಡೋಕ್ಕಾಗಲ್ಲ, ಒಂದೊಂದು ದೇಶದ ಸಂಸ್ಕೃತಿಯಿಂದ ಒಂದೊಂದು ಕಾ ಹುಟ್ಕೊಂಡಿರುತ್ತೆ, ನಾವೇನು ಮಾಡೋಕ್ಕಾಗಲ್ಲ ಅದಕ್ಕೆ. ಸುಮ್ಮನೆ ಅನ್ನೋದು ತಪ್ಪು ಯಾರನ್ನೂ.
ಕರೆಕ್ಟ್ ಕರೆಕ್ಟ್ ಅದು ನಿಜ
That's how it is.
Sir. Again sir, ನಮಗೆ ಈ ಇತಿಹಾಸ ನೀವು ಹೇಳ್ದಾಗೇನೆ ಸುಮಾರು ಐತಿಹಾಸಿಕ ಕಾದಂಬರಿಗಳನ್ನ ಬರೆದಿದ್ದಾರೆ, ಸುಮಾರು ನೀವು ಓದ್ಕೊಂಡಿದ್ದೀರಿ ಅಂತೆಲ್ಲ ಹೇಳಿದ್ರಿ.
ಹ್ಞೂ
ಅದ್ರಲ್ಲಿ ನಾವು ತಾರಾಸುಂದ ಇರ್ಬೋದು, ಮಾಸ್ತಿ ಅವ್ರದ್ದು ಒಂದಷ್ಟು, ನೀವು ಮಾಸ್ತಿ ಅವ್ರ ಕಾದಂಬರಿಗಳನ್ನ ಒಂದಷ್ಟು ಹೇಳಿದ್ರಿ, ಪೌರಾಣಿಕವಾದಂಥದ್ದು, ಇತಿಹಾಸದ ಹಿನ್ನೆಲೆಯಲ್ಲಿ ಇರುವಂಥದ್ದು.
ಹ್ಞೂ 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 ಹ್ಞೂ
ಸೊ ನಿಮ್ದನ್ನ ನಾವು ಅಂತ ಇದನ್ನ ಐತಿಹಾಸಿಕ ಕಾದಂಬರಿ ಅಂತ ಅನ್ಬೋದೇ ಹೊರತು ಇತಿಹಾಸವನ್ನ ಬಳಸ್ಕೊಂಡು ಮಾಡಿರೋದು ಅನ್ನೋಕ್ಕಾಗಲ್ಲ.
ಹ್ಞೂ
ಒಂದು ಕಾಲ್ಪನಿಕವಾದ ಆ ಕಾಲಘಟ್ಟನ ಚಿತ್ರಿಸ್ಕೊಟ್ಟಿರುವಂಥ ಒಂದಿದು.
ನಮಗೇನಂದರೆ ನನ್ನ ಪ್ರಕಾರ ಐತಿಹಾಸಿಕ ಕಾದಂಬರಿ ಅನ್ನೋ ಪ್ರಕಾರವೇ ಇಲ್ಲ. ಸೊ ಇವಾಗ ಏನು ಬರೆದ್ರೂ ಅದು ಸಮಕಾಲೀನನೇ. ನಾವು ಪುರಾಣ ಬರೆದ್ರೂ ಸಮಕಾಲೀನನೇ, ಐತಿಹಾಸಿಕ ಬರೆದ್ರೂ ಸಮಕಾಲೀನನೇ. ಸೊ ಇವಾಗ ಪರ್ವದಲ್ಲಿ ಅವು ಕುಂತಿ ಇನ್ನಿಲ್ಲದಂಗೆ ಫೆಮಿನಿಸಮ್ ತೋರಿಸ್ತಾಳೆ.
ಹ್ಮ್
ನನ್ನ ಗತಿ ಏನು ಅಂತಂತಾರೆ, she's this icon of a feminist actually.
Correct.
Kunti ಆಗಲಿ ದ್ರೌಪದಿ ಆಗಲಿ ಅವರೆಲ್ಲ ಫೆಮಿನಿಸ್ಟ್ ಐಕಾನ್ಸ್ ಆಗಿ ಬರ್ತಾರೆ ಅದರೊಳಗೆ ಪರ್ವದಲ್ಲಿ.
ಹ್ಮ್
ಆ ಕಾಲಘಟ್ಟದಲ್ಲಿ ಅದು ಇರೋಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮ ಸಮಕಾಲೀನ ಪ್ರಜ್ಞೆಗಳು ನಮ್ಮ ಮನಸ್ಸನ್ನು ಇದು ಮಾಡಿ ಒಂದು ತಯಾರಿಗೊಳಿಸಿ ಅದ್ರ ಮೂಲಕ ಅದನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತೀವಿ ನಾವು. ಇತಿಹಾಸವನ್ನು ಪುರಾಣವನ್ನು ನೋಡ್ತೀವಿ. ಅದರಿಂದ ಏನು ಬರೆದ್ರೂ ಅದು ಸಮಕಾಲೀನವೇ ನನ್ನ ಪ್ರಕಾರ.
ಕರೆಕ್ಟ್
ಬಟ್ ಒಂದು ಇದು ಬ್ಯಾಕ್ಗ್ರೌಂಡ್ ಬೇರೆ ಅಷ್ಟೇ ಅನ್ನೋವಂಥದ್ದು. ನನಗೆ ಹಂಗೈತೆ ಐತಿಹಾಸಿಕ ಕಾದಂಬರಿ ಅನ್ನೋದಕ್ಕೆ ತಪ್ಪೇನಿಲ್ಲ. ಅಕಾಡೆಮಿಷಿಯನ್ಸಿಗೆ ಬೇಕದು.
ಕರೆಕ್ಟ್.
ಅಕಾಡೆಮಿಕ್ಸಲ್ಲಿ ವಿದ್ಯಾರ್ಥಿಗಳು ಹೇಳ್ಕೊಡ್ಬೇಕು ಇತಿಹಾಸದ ಕಾದಂಬರಿ, ಜಾನ್ರ ಮಾಡಬೇಕಲ್ಲ ಅವರಿಗೆ.
ಈ ಜಾನರ
ಅವರಿಗೆ ಡಿವಿಷನ್, ಅದು ವರ್ಗೀಕರಣನೇ ಅವರ ಕೆಲಸ ಅವ್ರದ್ದು.
ಸಬ್ಜೆಕ್ಟಿವ್. ಕರೆಕ್ಟ್.
ಅಕಾಡೆಮಿಷಿಯನ್ಸ್ದೆಲ್ಲ ಎಲ್ಲ ವರ್ಗೀಕರಣ ಮಾಡಿ ಕತೆ ಅಂದರೆ ಹೀಗೆ, ಕವಿತೆ ಅಂದರೆ ಹೀಗೆ, ಅವರು ವರ್ಗೀಕರಣ ಮಾಡಿ. ಕಲಾವಿದನಿಗೆ ವರ್ಗೀಕರಣವೇ ಬೇಡ, ಏನು ಬೇಕಾದ್ರೂ ಮಾಡ್ತೀನಿ ಅಂತಾನೆ ಕಲಾವಿದ, ಎಲ್ಲವನ್ನು ಬ್ರೇಕ್ ಮಾಡ್ತಾ ಹೋಗ್ತಾನೆ.
ಎಲ್ಲವನ್ನು ಬಳಸ್ಕೊಂಡ್ರು ಸೃಷ್ಟಿಸ್ತಾನೆ.
ನೀವು ಏನು ರೂಲ್ ಹಾಕ್ಕೊಟ್ರು ಆ ರೂಲ್ನ ಬ್ರೇಕ್ ಮಾಡ್ತಾನೆ. ಇವಾಗ ಹೆಂಗೆ ಅಂದರೆ ಭಾಷೆ ಮುಖ್ಯ, ಭಾಷೆ ಕಲಾವಿದನ ಕೆಲಸ, ಭಾಷೆ ಯಾವತ್ತು, ವ್ಯಾಕರಣ ಅಕಾಡೆಮಿಷಿಯನ್ಸ್ ಕೆಲಸ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಫಸ್ಟಿಗೆ ಭಾಷೆ ಉಟ್ಕೊಳ್ಳುತ್ತೆ, ಭಾಷೆ ಉಟ್ಕೊಂಡು ಆಮೇಲೆ ವ್ಯಾಕರಣಕಾರರು ಅದಕ್ಕೆ ಸೂಕ್ತವಾದಂಥ ವ್ಯಾಕರಣ ಬರ್ಕೋಂತ ಹೋಗ್ತಾರಲ್ವ.
ಹೌದು ಹೌದೌದು.
ಹಾಗೆ ನಮ್ಮದು ಅಷ್ಟೇ, ನಾವು ಕಲೆ ಕಲಾವಿದನಿಗೆ ಯಾವುದೇ ಒಂದು ಸೀಮೆಗಳಿಲ್ಲ. ನೀನು ಹಿಂಗೆ ಬರಿಬೇಕು ಕಾದಂಬರಿ, ಹಿಂಗೆ ಬರಿಬೇಕು ಕತೆ, ಹಿಂಗೆ ಬರೆಯೋ ಕವಿತೆ ಅಂದರೆ ಅವ್ನು ಕೇಳಲ್ಲ, ಅವ್ನ ಮಾತು ಕೇಳಲ್ಲ, ಅವನ ಪಾಡಿಗೆ ಅವ್ನು ಬರ್ಕೊಂಡು ಹೋಗ್ತಾನೆ.
ಹ್ಮ್
ಅದು ಹೆಚ್ಚು ಪ್ರಸಿದ್ಧಿಯಾಗಿ ಅದನ್ನು ಹೆಚ್ಚು ಜನ ಅನುಕರಣೆ ಮಾಡಿದರೆ ಇವಾಗ ಅಕಾಡೆಮಿಷಿಯನ್ಸ್ ಏನಿರ್ತಾರೋ ಅವ್ರು ಅದಕ್ಕೊಂದು ವರ್ಗ ಅಂತ ಮಾಡ್ತಾರಷ್ಟೆ.
ಹ್ಮ್ ಹ್ಮ್.
ಅದಕ್ಕೇನು ಇದೇನಿಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದೇನು ಬೇಡ ಹೆಚ್ಚು. ಹ್ಞೂ
ಮತ್ ಇನ್ನೊಂದು ಏನಂದ್ರೆ ಸರ್, ನಮ್ಗೆ ಈಗ ಇತಿಹಾಸ ಅಂತ ಅಂದ ತಕ್ಷಣ ರಾಜರ ಕತೆಗಳು ಆ, ಇದನ್ನೇ ನಾವು ಜಾಸ್ತಿ ನೋಡ್ಕೊಂಡು ಬಂದಿದ್ದೀವಿ.
ಹ್ಞೂ ಜಾಸ್ತಿ ಮಾ ಹ್ಞೂ
ಬಟ್ ನಾವು ನಮ್ಮ ಉದ್ದೇಶಗಳು ಅಷ್ಟೇ, ನಾವು lofty land ಶುರು ಮಾಡಿದಾಗಲಿ ಇತಿಹಾಸ ಹೇಳುವಾಗಲಿ ಬರೀ ರಾಜಕೀಯ ಇತಿಹಾಸ ಅಲ್ಲದೆ ಸಾಂಸ್ಕೃತಿಕ ಇತಿಹಾಸನ ಸ್ವಲ್ಪ ತರಬೇಕು, ಜನಸಾಮಾನ್ಯರ ಕತೆಗಳನ್ನ ಹೇಳ್ಬೇಕು, ಈ ಏನ್ ಶಾಸನಗಳಿತ್ತು, ಏನ್ ವೀರಗಲ್ಲುಗಳಿತ್ತು, ನಿಜವಾಗ್ಲೂ ನ- ಅಂದ್ರೆ ಸಾಮಾನ್ಯ ಜನಗಳ ಲೈಫ್ ಸ್ಟೈಲ್ ಹೇಗಿತ್ತು ಆ ಕಾಲದಲ್ಲಿ ಅನ್ನೋದು ನಮ್ಮ ಉದ್ದೇಶನೂ ಆಗಿತ್ತು.
ಹ್ಞೂ ಹೌದು. ಹ್ಞೂ ಹೇಗೆ ಅದು ಅದು ಆ್ಯಕ್ಚುಲಿ ಆಧುನಿಕ ಟ್ರೆಂಡ್ ಅದು ಆ್ಯಕ್ಚುಲಿ. ಸೊ ಆಧುನಿಕರು ಅದನ್ನು ಅರ್ಥ ಮಾಡಿಕೊಂಡ್ರು. ಇತಿಹಾಸ ಅಂದರೆ ರಾಜ ರಾಣಿ ವೀರರ ಇತಿಹಾಸ ಅಲ್ಲ, ಜನಸಾಮಾನ್ಯರ ಇತಿಹಾಸವೇ ನಿಜವಾದ ಇತಿಹಾಸ ಅಂತ ಅರ್ಥ ಮಾ ಅದು ಹೊಸ ಕಾನ್ಸೆಪ್ಟ್ ಅದು ಆ್ಯಕ್ಚುಲಿ ನಮ್ಮ ಇತಿಹಾಸದಲ್ಲಿ ಬಂದಂಥ ಹೊಸ ಕಾನ್ಸೆಪ್ಟ್ ಅದು.
ಕರೆಕ್ಟ್.
ಅಂದರೆ ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಜನ ಮಾತಾಡ್ತಾ ಇದ್ದಾರೆ ಅದನ್ನು. ಸೊ ಆ ನಿಟ್ಟಿನಲ್ಲಿ ನಾವು ಬರೆಯೋದಕ್ಕೆ ಪ್ರಯತ್ನ ಪಟ್ಟಿರೋದು.
ಅದೇ ಅದರಲ್ಲಿ ನಿಮ್ಮದು ನಿಮ್ಮ ಈ ತೇಜೋತುಂಗ ಭದ್ರನೆ ತಗೊಂಡ್ರೆ ಇದು ರಾಜಕೀಯ ಇತಿಹಾಸನೂ ಅಲ್ಲ, ಹಾಗಂತ ತುಂಬಾ ಸಾಂಸ್ಕೃತಿಕ ಇತಿಹಾಸ ಅಂತಲೂ ಹೇಳಕ್ಕಾಗಲ್ಲ, ಜನಜೀವನದ ಇತಿಹಾಸ ಅಂತ ಹೇಳ್ಬೋದು ನೀವು.
ಹ್ಞೂ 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 ಹೌದು ಹೌದು.
ಅಥವಾ ಅವೆರಡನ್ನೂ ಬ ಬಳಸ್ಕೊಂಡು ಉಪಯೋಗಿಸ್ಕೊಂಡು ನೀವು ಕಟ್ಕೊಟ್ಟಿರೋದು ಅದು ತುಂಬಾ ವಿಶೇಷವಾಗಿ ಕಾಣುತ್ತೆ. ಯಾಕಂದ್ರೆ ಈ ಪಾತ್ರಗಳನ್ನು ನೀವು ತಗೊಂಡೋಗಿರೋ ಲೀಡ್ ಪಾತ್ರಗಳಾಗ್ಲಿ, ಸೊ ಒಂದು ಕೆಲ್ಸದಾಕೆಯಿಂದ ಶುರು ಮಾಡಿದ ನನ್ನ ಕುತೂಹಲ ಏನಿತ್ತು ಅಂದ್ರೆ, ಸೊ ಈ ನೀವು ಹೇಳ್ದಂಗೆ ಆ ಎಕ್ಸಾಜುರೇಷನ್ ಆಫ್ ಪೆಪ್ಪರ್ ಅನ್ನೋದು ಏನಿದೆ ಅದು ಈಗ ನೀವು ಹೇಳಿದ ಕತೆ ಕೇಳಿದ್ರೆ ಒಂದು ಇಡೀ ಒಂದು ಬ್ಯಾಂಕ್ ರಾಬರಿ ಮಾಡಿದಷ್ಟು ಅಂದ್ರೆ ಅವರೇ ಬರ್ದಿದ್ದಾರೆ ಅಂದ್ರೆ ಈ ನೀವು ನೀವು ಬಳಸಿರೋದು ಈ ಉತ್ಪ್ರೇಕ್ಷೆ ಅಲ್ವೇ ಅಲ್ಲ, ತುಂಬಾ ಸಣ್ಣ ಪ್ರಮಾಣ ಅಂತಲೇ ಅನ್ಸುತ್ತೆ.
<chuckles> ಹಾಂ ಹೌದು. ಹ್ಞೂ ಹ್ಞೂ ಮಾಡಿದಷ್ಟು ಸಮ ಅಂತೆ. ಹ್ಞೂ ಅಲ್ವೇ. ಹ್ಞೂ ನಾನು ಹಂಗೆ ಇತ್ತಲ್ಲಿ. ಯಾಕೆಂದರೆ ಅದು ಆ ಪೀರಿಯಡಲ್ಲಿ ಇನ್ನೂ ಸ್ವಲ್ಪ ನೀವು ಹತ್ತನೇ ಶತಮಾನಕ್ಕೆ ಹೋದರೆ, ಒಂಬತ್ತನೇ ಶತಮಾನ ಅಥವಾ ಸಾರಿ ನೀವು ಆರನೇ ಶತಮಾನ ಐದನೇ ಶತಮಾನಕ್ಕೆ ಹೋದರೆ ಈ ಸಮಸ್ಯೆ ಇರಲಿಕ್ಕಿಲ್ಲ, ಅಷ್ಟು ಬೆಲೆ ಬಾಳೋದಾಗಿರ್ಲಿಕ್ಕಿಲ್ಲ. ಏಕೆಂದರೆ ಅವಾಗ ಇನ್ನೂ ಇಸ್ಲಾಂ ಬಂದಿರಲಿಲ್ಲ. ಸೊ ಎಲ್ಲರೂ ಎಲ್ಲ ಕಡೆಗೂ ವ್ಯಾಪಾರ ಮಾಡ್ತಾಯಿದ್ರು. ವೆನಿಸ್ನಿಂದ ಇಟಾಲಿಯಿಂದ ಬಂದುಬಿಡ್ತಿದ್ರು ನಮಗೆ ವ್ಯಾಪಾರ ಮಾಡಿ ಪೆಪ್ಪರ್ ತೊಗೊಂಡೋಗಿ ಈಸಿಯಾಗಿ ಸಪ್ಲೈ ಆಗ್ತಿತ್ತೇನೋ. ಯಾವಾಗ ಏಳನೇ ಶತಮಾನ ಎಂಟನೇ ಶತಮಾನ ಆದಮೇಲೆ ಸ್ಪೈಸನ್ನು ಇವರು ನಿಲ್ಲಿಸ್ಬಿಟ್ರು, ಕಟ್ಟುನಿಟ್ಟು ಮಾಡಿಬಿಟ್ರು ಇಸ್ಲಾಂ ದೇಶಗಳೆಲ್ಲ, ಆವಾಗ ಅದ್ರ ಭಾಳ ಬೆಲೆ ಬಾಳುವ ವಸ್ತಾಗ್ಬಿಡ್ತು.
ಅದು ಈಗ ಇವ್ರಿಗೆಲ್ಲಾದ್ರೂ ಬೇಕಿತ್ತದು ಅವಾಗ.
ಎಲ್ಲ ಬೇಕಲ್ಲಪ್ಪ, ಸ್ಪೈಸ್ ಇಲ್ದಿದ್ರೆ ಹೆಂಗೆ ಬದುಕ್ತೀಯ ನೀನು ಹೇಳು?
ಕರೆಕ್ಟ್. ಆ ಜೀವನಕ್ಕೂ
ಇವತ್ತಿಗೂ ಅಲ್ಲಿ ನಾನು ನೋಡ್ತೀನಲ್ಲ ಯುರೋಪ್ನಲ್ಲಿ, ಅವ್ರು ಮೆಣಸಿನ್ಕಾಯಿ ಬಳಸಲ್ಲ. ಇವತ್ತಿಗೂ ಅವ್ರಿಗೆ ಖಾರ ಅಂದರೆ ಮೆಣಸೆ.
ಮೆಣಸೆ.
ಹ್ಞೂ ನಾವು ಮೆಣಸಿನ್ಕಾಯಿಗೆ ಒಪ್ಕೊಂಡ್ಬಿಟ್ವಿ ನಾವೆಲ್ಲರೂ.
ನಾವು ಚೀಪ್.
ನಮಗೆ ಈಸಿ ಆಯ್ತು, ಅದು ನಮಗೆ ಹೆಚ್ಚು ರುಚಿಯಾಗಿ ಕಾಣ್ತು ನಮಗೆ. ಓಕೆ, ನಾವೆಲ್ಲರೂ ಮೆಣಸಿನ್ಕಾಯಿಗೆ ಒಪ್ಕೊಂಡ್ಬಿಟ್ವಿ ನಾವು.
ಹೌದು, ಕರೆಕ್ಟ್.
ಮೆಕ್ಸಿಕೋನ್ ಬರ್ತದದು, ಸೊ ಬ್ರೆಜಿಲಿಂದ ತಂದು ಹಾಕಿದ್ರು ಇವರು. ಸೊ ಬಟ್ ನಾವು ಅದಕ್ಕೆ ಒಪ್ಕೊಂಡ್ವಿ. ಬಟ್ ಅವರು ಯುರೋಪಿಯನ್ಸ್ ಇವತ್ತಿನವರೆಗೂ ನೀವು ಹೋದರೆ ಯುರೋಪ್ನಲ್ಲಿ ಮೆಣಸಿನಕಾಯಿ ಬಳಸಿದ ಒಂದು ಡಿಶಸ್ಸೇ ಸಿಗಲ್ಲ ಹೆಚ್ಚು ಕಡಿಮೆ.
ಮೆಣಸೆ.
ಮೆಣಸೇ ಅವ್ರ ಪದಾರ್ಥಗಳಿಗೆಲ್ಲ ಮೆಣಸೇ ಹಾಕ್ತಾರೆ ಅವರು. ಏನಪ್ಪ, ನಾವು ಇಂಡಿಯನ್ಸ್ ಹೋಗ್ತೀವಲ್ಲ ನಾವು, ನಾವೆಲ್ಲ ಕರಿ ಹೌಸಸ್ಗಳು ಮಾಡಿಟ್ಟಿದ್ದೀವಿ ಎಲ್ಲರೂ.
ಹ್ಮ್ ಹ್ಮ್
ಬಾಂಗ್ಲಾದವರು, ಪಾಕಿಸ್ತಾನಿಗಳು, ಇಂಡಿಯಾಸ್ ಎಲ್ಲರೂ ಹೋಗಿ ಕರಿ ಹೌಸ್ಗಳೆಲ್ಲ ಮಾಡಿಟ್ಟಾರ.
ಹ್ಮ್ ಅಲ್ಲಿ ಸಿಗುತ್ತೆ.
ಅಲ್ಲಿ ಅಲ್ಲಿ ಮಿರ್ಚಿ ಉಪಯೋಗಿಸುವ ಹೊರತಾಗಿ ಅವರು, ನೀವು ಈ ಸೂಪರ್ ಮಾರ್ಕೆಟ್ಗೆ ಹೋದರೆ ಹಿಂಗೆ ಕೆ ಜಿಗಟ್ಟಲೆ ಮೆಣಸಿನ್ಕಾಯಿ ತೊಗೊಳಕ್ಕಂತೂ ಸಿಗಲ್ಲ ನಿಮಗಲ್ಲಿ.
ನಿಜ ನಿಜ.
ಹ್ಞೂ ಸಿಗಲ್ಲ ಅಲ್ಲಿ, ಬೇರೆಯೇ ಬೇರೆ ಅದು. ಅವರು ಅದನ್ನು ಮೆಣಸಿಗೆ ಇನ್ನೂ ಒಪ್ಕೊಂಡಿದ್ದಾರೆ, ನಾವು ಬದಲಾಗ್ಬಿಟ್ವಿ, ನಾವೆಲ್ಲ ಬದಲಾಗಿದ್ದೀವಿ.
ಸೊ ಮೆಣಸು ಅನ್ನೋದು ಹಾಗಾದ್ರೆ ನಾವೇನ್ ಚರಿತ್ರೆಯಲ್ಲಿ ನೋಡ್ತೀವಿ ಅದು ಅಷ್ಟೇ ಆಟ ಆಡ್ಸಿದೆ, ಒಂದು ಆಟ ಆಡ್ಸಿದೆ.
ಆಟ ಆಡಿಸಿದೆ. ಯಾಕೆಂದರೆ ಯಾವ ಪದಾರ್ಥ ನಿಮಗೆ ಸುಲಭವಾಗಿ ಸಿಗಲ್ಲೋ ಅದು ಆಟ ಆಡಿಸುತ್ತೆ ಸರ್. ಇವಾಗ ಅದೇ ಯಾಕೆ ಅಷ್ಟೇ ಬೇರೆ ಕ ಉದಾಹರಣೆಗಳು ಕೊಡಬೇಕಂದ್ರೆ ಕಾಫಿ ಬೀಜ ಬ್ರೆಜಿಲ್ದದು ಕಾಫಿ ಬೀಜ ಬರುತ್ತೆ ಅಲ್ಲ. ಆ್ಯಕ್ಚುಲಿ ಮೋಸ್ಟ್ಲಿ ಮೂಲತಃ ಇಥಿಯೋಪಿಯಾದ್ದು ಅನಿಸುತ್ತೆ ಕಾಫಿ ಬೀಜ. ಬ್ರೆಜಿಲ್ನಲ್ಲಿ ಹೆಚ್ಚು ಬೆಳೆಯುತ್ತೆ, ಬಟ್ ಮೂಲತಃ ಅದು ಬ ಇಥಿಯೋಪಿಯಾದ್ದು ಅಂತ ಹೇಳ್ತಾರೆ ಕಾಫಿ. ಎಲ್ಲೆಲ್ಲೆಲ್ಲ ಬೆಳ್ಕೊತ ಬಂದರು ನೋಡಿ ಕಾಫಿ ಬೀಜನ. ಸೊ ಕಾಫಿ ಮುಖ್ಯ ಪಾನೀಯ ಆಯಿತು, ಇಡೀ ಜಗತ್ತಿನ ಪಾನೀಯ ಆಯಿತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಚೈನಾದವ್ರಿಗಂತೂ ಕಾಫಿನೇ ಗೊತ್ತಿರಲಿಲ್ಲ, ಅವ್ರು ಟೀ ಮಾತ್ರ ಕುಡಿತಾ ಇದ್ದಂಥವ್ರು. ಸೊ ಕಾಫಿ ಬಂತು ನಮಗೂ. ಯಾರೋ ಒಬ್ಬ ಇಸ್ಲಾಂ ಪ್ರವಾದಿ ಸನ್ಯಾಸಿಯಿಂದ ಮೂಲಕವಾಗಿ ಇಲ್ಲಿ ಬಂದಿದೆ ಅಂತ ಹೇಳ್ತೀವಲ್ಲ ನಾವು. ಸೊ ಅದೆಲ್ಲ ಬಂದಿದ್ದಂತ ಹಾಗೆ ಸ್ಟೋರಿ ಕಟ್ಟಿದ್ದು ಅದು ಬಂತು, ಕಾಫಿ ಬೀಜಗಳು ಅದರಿಂದ ಬಂತು.
ಹೌದೌದು, ಅದೇ ಬಾಬಾ ಬುಡನ್ಗಿರಿ ಸ್ಟೋರಿ ಕಟ್ಟಿದ್ದೀವಿ.
ಹಾಗೆ ಪ್ರತಿಯೊಂದು ಸಂಗತಿಗಳು ಹಾಗೆ ನಾವೆಲ್ಲ ಮಾತಾಡ್ತೀವಿ, ಇತಿಹಾಸ ಗೊತ್ತಿಲ್ಲದೆ ಮಾತಾಡ್ತೀವಿ. ಯಾಕೆಂದರೆ ಇವಾಗ ಈ ವೀಳ್ಯದೆಲೆ ಇದೆ ಅಲ್ಲ, ಅದೇ ನಮ್ಮದಲ್ಲ. ಬಿ ಜಿ ಎಲ್ ಸ್ವಾಮಿ ಬರೀತಾರೆ, ಹಾಂ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕಲ್ಲಿ ಹೇಳ್ತಾರೆ, ಇದ್ದು ಬಂದಿದ್ದೆಲ್ಲ ಅಲ್ಲಿಂದ ಬರುತ್ತಪ್ಪ.
ಸುಮಾರು ಹೇಳ್ತಾರಲ್ಲ ಸರ್, ಯಾವ್ದು ನಮ್ಮ
ದಕ್ಷಿಣ ಅಮೇರಿಕನ್ ತರಕಾರಿಗಳಂತೂ ಎಲ್ಲ ಅಲ್ಲಿಂದೆ.
ಅವೆಲ್ಲ ಬಂದಾಗ ನಾವ್ ಇತಿಹಾಸ ಹೆಂಗ್ ನಂಬೋದು ಅನ್ಸುತ್ತೆ ಒಂದೊಂದ್ಸತಿ.
ಗೊತ್ತಿಲ್ಲ. ಈಗ ನೋಡಿ, ನಮ್ಮ ಬಳ್ಳಾರಿಯವ್ರ ಹತ್ರ ಹೋಗಿ ಆ ಮೆಣಸಿನ್ಕಾಯಿ ಪಕ ಇದು ಮಾಡ್ತಾರಲ್ಲ, ಬಜ್ಜಿ ಮಾಡ್ತಾರಲ್ಲ ಅವರು, ನಾವೇ ಅದನ್ನು ಕಂಡುಹಿಡ್ದವರು ಅನ್ನೋರ್ ಥರ ಮಾತಾಡ್ತಾರೆ ಅವರೆಲ್ಲರೂ.
ಹಾ, ಹೌದೌದು. ಈಗ ನಮ್ ದಕ್ಷಿಣ ಭಾರತದವ್ರಿಗೆ ಬಂದು ರಾಗಿ ಉಗಾಂಡ ಇಂದ ಬಂತು ಅಂದ್ರೆ ನಾವ್ ಎಲ್ಲಿಂದ ನಂಬಕ್ಕಾಗುತ್ತೆ ಸರ್?
ಇಲ್ಲಪ್ಪ, ಬಂದಿತ್ತು ಅಂದರೆ ಒಪ್ಪಲ್ಲ, ನಂಬಕ್ಕಾಗೋದೇ ಇಲ್ಲ. ಬಟ್ ಮೂಲಗಳು ಎಲ್ಲೆಲ್ಲೋ ಇರುತ್ತೆ ಆ್ಯಕ್ಚುಲಿ.
ಕರೆಕ್ಟ್ ಕರೆಕ್ಟ್.
ಸೊ ಜನರು ವಲಸೆ ಎಲ್ಲ ಕಾಲಕ್ಕೂ ವಲಸೆ ಹೋಗಿದ್ದಾರೆ. ವಲಸೆ ಹೋಗ್ಬೇಕಾಲಕ್ಕೆ ಅವನ್ನ ಒಯ್ತಾರೆ, ಬೀಜಗಳನ್ನು ಒಯ್ತಾರೆ, ಒಯ್ದು ಅದನ್ನು ಬೆಳೆಸೋದಕ್ಕೆ ನೋಡಿದ್ದಾರೆ ಎಲ್ಲ ಕಾಲದಲ್ಲಿ
ಹೌದು ಹೌದು, ನಿಜ ನಿಜ. ಇವತ್ತಿಗೆ ಅಮೆರಿಕಾಗ ಹೋಗೋರು, ಯುರೋಪ್ಗೆ ಹೋಗೋರು, ಮಣ್ಣನ್ನು ತಗೊಂಡೋಗೋರು ಎಷ್ಟು ಜನ ಇದ್ದಾರೆ.
ಇರ್ತಾರೆ. ಇವಾಗ ಬಿಡಲ್ಲಪ್ಪ, ಅಯ್ಯೋ ಸರ್ಚ್ ಮಾಡ್ತಾರೆ, ಬೀಜ ಗೀಜ ಒಯ್ತಿದ್ರು ಅಂದರೆ ಇವಾಗ you are not suppose to bring any ಬಾ ಇದೊಂದು ಹೇಳ್ತಾರೆ ಭಾಳ ಇವಾಗ.
ಆ ಥರ ಏನ್ ಬೀಜ ಅವೆಲ್ಲ ತಗೊಂಡು. ಕರೆಕ್ಟ್, ಇವಾಗ ತುಂಬಾ ಕಷ್ಟ. correct. ಒಂದು ಕಾಲದಲ್ಲಂತೂ ಅವೆಲ್ಲ ಎಲ್ಲಾ ಕಡೆ ಟ್ರಾವೆಲ್ ಆಗಿದೆ.
ಅಯ್ಯೋ, ಇನ್ಫ್ಯಾಕ್ಟ್ ಹುಯೆನ್ ಸಾಂಗ್ ಏನು ಮಾಡ್ತಾನೆ, ಒಂದಿಷ್ಟು ಇಲ್ಲಿಯ ಸಸ್ಯಗಳ ಬೀಜಗಳನ್ನು ಕಲೆಕ್ಟ್ ಮಾಡಿಕೊಂಡು, ಆಮೇಲೆ ಒಂದಿಷ್ಟು ಒಂದು ಹದಿನೈದು ನೂರು ಬುದ್ಧನ ಗ್ರಂಥಗಳನ್ನು ಕಲೆಕ್ಟ್ ಮಾಡಿಕೊಂಡು ಸಿಂಧೂ ನದಿ ದಾಟ್ಲಿಕ್ಕೆ ಹೋಗ್ತಾನೆ.
ಹ್ಮ್ ಹ್ಮ್.
ಸಿಂಧೂ ನದಿ ದಾಟಕ್ಕೆ ಹೋಗೋಕೆ ಏನಾಗ್ಬಿಡುತ್ತೆ, ಶಿಪ್ಪು ಮುಳುಗಿ ಹೋಗ್ಬಿಡುತ್ತೆ.
ಹಾ.
ಶಿಪ್ಪು ಮುಳುಗಿ ಹೋಗ್ಬಿಟ್ಟ ತಕ್ಷಣ ಏನಾಗುತ್ತೆ, ಯಾರೋ ಒಬ್ಬ ಈಜುಗಾರ ಇವನನ್ನು ಹುಯೆನ್ ಸಾಂಗ್ನ ರಕ್ಷಿಸ್ತಾನೆ.
ಹ್ಮ್ ಹ್ಮ್.
ಹುಯೆನ್ ಸಾಂಗಿಗೆ ಆ ಇವು ಸಿಕ್ಬಿಡುತ್ತೆ, ಯಾವುದು ಗಂಟು, ಬುದ್ಧನ ಇದಿರುತ್ತಲ್ಲ ಸ್ಕ್ರಿಪ್ಚರ್ಸು, ನೂರ ಐವತ್ತು ಗ್ರ ಪುಸ್ತಕಗಳು, ಆ ಗಂಟು ಸಿಗುತ್ತೆ.
ಹ್ಮ್. ಹ್ಮ್.
ಆದರೆ ಈ ಬೀಜಗಳು ಸಿಗಲ್ಲ.
ಹ್ಮ್.
ಆವಾಗ ಸಿಂಧೂ ದೇಶದಲ್ಲಿರುವಂಥ ಒಬ್ಬ ರಾಜ ಹೇಳ್ತಾನೆ, ಯಾರು ನಮ್ಮ ದೇಶದಿಂದ ಈ ಕ ಬೀಜಗಳನ್ನು ಕದ್ಕೊಂಡು ಹೋಗ್ತಾರೋ ಅವ್ರ ಶಿಪ್ಪು ಮುಳುಗೋಗುತ್ತೆ, ಅದಕ್ಕೆ ನಿನ್ನ ಶಿಪ್ ಮುಳುಗೋಗಿದೆ, ಬರೀ ಬುದ್ಧನ್ ತೊಗೊಂಡು ಹೋಗ್ಬೋದೇ ಹೊರತಾಗಿ ಬೀಜ ತೊಗೊಂಡು ಹೋಗೋದಕ್ಕಾಗಲ್ಲ ಅಂತ ಆ ಹುಯೆನ್ ಸಾಂಗಿಗೆ ಹೇಳ್ತಾರೆ ಆ್ಯಕ್ಚುಲಿ.
ಹ್ಮ್. ಹಾ ಹಾ.
ಅದಕ್ಕೆ ಹುಯೆನ್ ಸಾಂಗ್ ನಾನು ತಪ್ಪು ಮಾಡಿದೆ, ನಾನು ಬೀಜಗಳು ಕಲೆಕ್ಟ್ ಮಾಡಿಕೊಂಡು ಅಂತ ಹೇಳ್ತಾನೆ ಅವನು.
ಹ್ಮ್.
So this all the things actually. So it's ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬೀಜ ಪ್ರಸರಣ ಆಗಿರೋದು, ಧಾನ್ಯಗಳು ಪ್ರಸರಣ ಆಗಿರೋದು, ಅದು ಒಂದು ಸಾವಿರಾರು ವರ್ಷಗಳ ಮನುಷ್ಯನ ಇತಿಹಾಸವನ್ನು ನೋಡಿದಾಗ ಒಂದು ನಾವು ಇವತ್ತು ಇದು ನಂದು ಇದು ನಂದು ಅಂತ ಮಾತಾಡೋದೇ ದೊಡ್ಡ ಮೂರ್ಖತನ ಅನಿಸುತ್ತೆ ನನಗಂತೂ.
ಕರೆಕ್ಟ್. ಯಾವುದು ನಮ್ ಕರೆಕ್ಟ್. ನಿಜ ನಿಜ.
ಬೇಡಪ್ಪ, ಯಾರು ಏನು ತಂದು ಕೊಟ್ಟಿದ್ದಾರೋ ನಮಗಿಲ್ಲಿ, ಯಾವುದು ನಂದು ಯಾವುದು ಮತ್ತೊಬ್ಬರದು, ಇದು ಎಲ್ಲ ಇಡೀ ಒಂದು ಮನುಷ್ಯ ಸಮುದಾಯಕ್ಕೆ ಸೇರಿದ್ದು, ಎಲ್ಲ ಸಸ್ಯ ಮತ್ತು ಧಾನ್ಯಗಳು ಎಲ್ಲ ಮನುಷ್ಯ ಸಮುದಾಯಕ್ಕೆ ಸೇರಿದ್ದು ಅನಿಸುತ್ತೆ.
ಹೌದು. ಅದು ಸಖತ್ತಾಗಿತ್ತು ಸರ್ ಈ ವಿಷಯ ಆ್ಯಕ್ಚುಲಿ. ಅಂದರೆ ನಾವು ಏನು ಈಗ ಟ್ರಾವೆಲ್ ನಮ್ಗೆ ಒಂದಷ್ಟು ಎಸ್ಕವೇಷನ್ಸ್ಗಳು ಇವೆಲ್ಲ ನೋಡ್ತೀವಲ್ಲ, ಬಟ್ ಈಗ ನಮ್ಗೆ ಸುಮಾರು ಹೇಳ್ದಾಗೆ ನೀವು ಹೇಳ್ದಂಗೆ ವೆಜಿಟೇಬಲ್ಸ್ಗಳು ಸುಮಾರು ವಿಚಾರಗಳು ಯಾವುದು ನಮ್ಮದು ಅನ್ನೋದು ಹಂಗಾದ್ರೆ ತುಂಬ ಕಡಿಮೆ ಇದೆ ಅನ್ನೋ ಥರ ಹೇಳ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ವಿಕಾಸ ಆಗಿರೋವಂಥದ್ದು ಅಂತ ಹೇಳ್ತಾರೆ.
ಭಾಳ ಕಡಿಮೆನೇ, ಭಾಳ ಕಡಿಮೆನೇ ಇರುತ್ತೆ, ಭಾಳ ಕಡಿಮೆನೇ ಇರುತ್ತೆ.
ಅಂದರೆ ಇತಿಹಾಸ ಎಲ್ಲ ಅವ್ರ ಪರವಾಗೇ ಇರುತ್ತೆ ಮ್ಯಾಕ್ಸಿಮಮ್.
ಹ್ಞೂ ಎಲ್ಲ ಕಡೆಗೆ ಇರುತ್ತೆ, ನಮ್ಮಲ್ಲೂ ಇವೆ, ಇಲ್ಲ ಅಂತಲ್ಲ. ಹಾಗಂತ ನಮ್ಮ ಬಗ್ಗೆ ಇನ್ಫೀರಿಯಾರಿಟಿ ಬೇಡ, ಬಟ್ ನಮ್ಮಲ್ಲೂ ಏನೇನೋ ಇರುತ್ತೆ, ನಮ್ಮದೇ ಆದಂಥದ್ದು ಇರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ ಆ್ಯಕ್ಚುಲಿ.
ನಮ್ಮದೇ ಆದಂಥ. ಕರೆಕ್ಟ್.
ಸೊ the ಇವಾಗ ಎಲ್ಲವೂ ಎಲ್ಲವೂ ಲಭ್ಯ. ಅಯ್ಯೋ ದೇವರೇ, ಅದು ಯಾವ ಮೊನ್ನೆ ಇನ್ನೊಂದು ಐದು ವರ್ಷದ ಕೆಳಗೆ ಚೈನಾದಿಂದ ಫ್ರೂಟ್ ಬಂತಲ್ಲಪ್ಪ, ಡ್ರ್ಯಾಗನ್ ಫ್ರೂಟು, ಇವಾಗ ಬಿಜಾಪುರ್ನಲ್ಲಿ ರಾಶಿ ರಾಶಿ ಬೆಳೀತಾರಂತೆ, ಎಕರೆಗಟ್ಟಲೆ ಬೆಳೀತಾರಂತೆ.
ಡ್ರ್ಯಾಗನ್ ಫ್ರೂಟ್, ಹೌದು. ಎಕರೆ ಎಕರೆಗಳು ಬೆಳೀತಾ ಇದೆ.
ಅಯ್ಯೋ ಶಿವ, ಅಲ್ಲಿ ಹೋಗೋ ಸಿಗುವಂಥದ್ದು ಇಲ್ಲಿ ಎಲ್ಲ ನೋಡಿದ್ದಾರೆ.
ಹೌದು, ಇಲ್ಲೂ ಚಿಕ್ಕಬಳ್ಳಾಪುರ ಇಲ್ಲೆಲ್ಲ ಹೆವಿ ಬೆಳೀತಾ ಇದ್ದಾರೆ.
ನೀವು ಸುಮ್ಮನೆ ಒಂಥರ ಹೇಳ್ತಾರಲ್ಲ, ದಾರ ತೋರಿಸಿದ್ರೆ ಹಸ್ತ ನುಂಗ್ತಾರೆ ಅಂತ ಹೇಳ್ತಾರಲ್ಲ, ಆ್ಯಕ್ಚುಲಿ ಹಂಗೆ ಇವಾಗ ಎಲ್ಲರೂ ಎಲ್ಲರೂ ಎಲ್ಲವನ್ನು ತಗೊಳ್ತಾರೆ. ಇವು ಒಂದು ಏನು ಹೇಳ್ತಾರೆ ಅಂದರೆ, ಇಡೀ ಜಗತ್ತು ಒಂದಾಗ್ತಿದೆ ಅಂತ ಹೇಳ್ತಾರೆ. ಮುಂಚೆ ಇತಿಹಾಸ ನೋಡಿದಾಗ ಎಲ್ಲ ಚಿಕ್ಕ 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 ಸಂಗತಿಗಳಿದ್ವು ಎಲ್ಲವೂ.
ಹೌದೌದು.
ಇವಾಗ ಒಂದಾಗ್ತಿದೆ ಅಂತ ಹೇಳ್ತಾರೆ, ಜಗತ್ತು ಇಡೀ ಜಗತ್ತು ಒಂದಾಗ್ತಿದೆ ಅನ್ನುವಂಥದ್ದು. ನಮಗೇನೋ ಅನಿಸುತ್ತೆ, ಪಾಕಿಸ್ತಾನ ಸಪ್ರೇಟ್ ಆಯಿತು, ಬಾಂಗ್ಲಾದೇಶ್ ಸಪ್ರೇಟ್, ಏ ಇಲ್ಲ ಎಲ್ಲ ಒಡೆದು ತುಂಡಾಗಿ ಹೋಯ್ತು, ಹೋಗ್ತಾ ಇದೆ, ಎಲ್ಲಿ ಒಂದಾಗ್ತಿದೆ ಅಂತ ಅನಿಸುತ್ತೆ ನಮಗೆ ಯುದ್ಧ ಮಾಡಿ. ಬಟ್ ಹಾಗಲ್ಲ, ಭಾರತದಲ್ಲಿ ಎಷ್ಟು ಸಣ್ಣ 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 ರಾಜ್ಯ ಪ್ರಾಂತಗಳಿದ್ವು.
ಹೌದು.
ಹೌದು ಹೌದು.
ಅಲ್ವಾ? ಇವತ್ತು ಅವೆಲ್ಲವೂ ಸೇರಿಕೊಂಡಿದೆ ಅಲ್ಲ.
ಸೇರ್ಕೊಂಡು ಒಂದು ಭಾರತ ಆಗಿದೆ.
ಈ ಸೇರ್ಕೊಂಡಿದ್ದಾಗಿ ನೈನ್ಟೀನ್ ಫಾರ್ಟಿ ಸೆವೆನ್ ನಂತರನೇ, ಮುಂಚೆ ಎಲ್ಲಿತ್ತು?
ಹೌದು ಹೌದು ಹೌದೌದು.
ಎಲ್ಲರೂ ಹೊಡೆದಾಡುವ ಥರ ಚಿಕ್ಕ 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 ಪ್ರಾಂತಗಳಾಗಿ ಉಳ್ಕೊಂಡಿದ್ವಲ್ಲ.
ಕರೆಕ್ಟ್
ಸೊ ಹಂಗೆ ನೋಡಿದ್ರೆ ಇಡೀ ದೇಶ ಪ್ರಪಂಚವೇ ಒಂದಾಗ್ತಾ ಇದೆ. ಇನ್ನು ಮುಂದೆ ನಾನು ಬೇರೆ ನೀನು ಬೇರೆ ಅಂತ ಇರೋದಕ್ಕಾಗೋದೇ ಇಲ್ಲ ಅನಿಸುತ್ತೆ ನನಗೆ.
ಕರೆಕ್ಟ್.
ಹ್ಞೂ ಇರೋದಕ್ಕಾಗಲ್ಲ.
ಅದಕ್ಕೆ ಟೆಕ್ನಾಲಜಿನೂ ಕೂಡ ಒಂದಷ್ಟು ಸಪೋರ್ಟ್ ಮಾಡ್ತಾ ಇದೆ ಒಂದು ಮಾಡೋದಕ್ಕೆ.
ಹ್ಞೂ ಟೆಕ್ನಾಲಜಿ.
ಬಟ್ ಅದೇ ಈ ಧಾರ್ಮಿಕ ಕಲಹಗಳನ್ನ ಬಿಟ್ರೆ ನೇಚರ್ ಎಲ್ಲಾನು ಒಂದ್ ಮಾಡುತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ ಮಾ technology, especially technology is very important.
technology. Correct.
ಟೆಕ್ನಾಲಜಿಯಿಂದಾಗಿ ಮನುಷ್ಯ ಹತ್ತಿರ ಬಂದಿರೋದು, ಹತ್ರ ಬಂದಿರೋದು, ಎಲ್ಲರೂ ಮನುಷ್ಯ ಹತ್ರ ಬಂದಿರೋದು.
ನಿಜ ನಿಜ.
ಬಟ್ ಧರ್ಮ ಇದೆ, ಇಲ್ಲ ಅಂತಲ್ಲ, ಬಟ್ ಧರ್ಮದ ಪಾತ್ರ ನಿಧಾನ ಕಡಿಮೆ ಆಗ್ತಾ ಹೋಗುತ್ತೆ ಅನಿಸುತ್ತೆ ನನಗೆ. ಇಡೀ ಒಂದು ಪ್ರಪಂಚದಲ್ಲಿ ಧರ್ಮದ ಪಾತ್ರ ಕಡಿಮೆ ಆಗ್ತಾ ಹೋಗಬೇಕು.
ಪ್ರಪಂಚದಲ್ಲಿ.
ಇವಾಗ ನಾವು ಹೋದರೆ, ಇವಾಗ ಯುರೋಪಿಯನ್ನಲ್ಲಿ ಹೋದರೆ ಬಹುತೇಕರು ನಾಸ್ತಿಕರು. ಚೈನಾದಲ್ಲಿ ಇದ್ದು ಬಂದವರೆಲ್ಲ ನಾಸ್ತಿಕರು, ಅಷ್ಟು ಪರಿ ನಾಸ್ತಿಕ ಧರ್ಮ ಬಂದ್ಬಿಟ್ಟಿದೆ ಅಲ್ಲೆಲ್ಲ.
ಹೌದು ಹೌದು. ಅಲ್ಲಿ ಸರ್ಕಾರನೇ ಪ್ರಮೋಟ್ ಮಾಡಲ್ವಂತಲ್ಲ.
ಅದು ಎಷ್ಟು ಪರಿ ಬಂದಿದೆ, ಎಷ್ಟು ಕಡೆ ದ ನಾಸ್ತಿಕ ಧರ್ಮ. ಅಂದರೆ ಧರ್ಮ ಅನ್ನೋದನ್ನು ಒಂದು ಯಾವುದೋ ಒಂದು ಸಂಗತಿಗೆ ನಾನು ತಗಲಾಕೊಳ್ಳಲ್ಲ ಅನ್ನೋ ಥರ ಮನುಷ್ಯ ನಡ್ಕೊಳ್ತಾ ಇದ್ದಾನೆ. ಸೊ ಅದರಿಂದ ತುಂಬ ದಿನ ಧರ್ಮಕ್ಕೆ ಅಧಿಕಾರ ಇರುತ್ತೆ ಅಂತ ನಂಗೆ ಅನಿಸಲ್ಲ ಅದು.
ಹ್ಮ್.
ಬಟ್ ಧಾರ್ಮಿಕ ಅಧಿಕಾರಿಗಳು ಹೋಗ್ತಾರೆ, ರಾಜಕೀಯ ಅಧಿಕಾರಿಗಳು ಬರ್ತಾರೆ, ಎಲ್ಲರೂ ಒಂದೇ.
ಕರೆಕ್ಟ್ ಕರೆಕ್ಟ್.
ಹಳೆ ಅಲ್ಲ ಮಗಳ ಗಂಡ ಇವರು ಅಷ್ಟೇ.
ಎಲ್ಲವೂ ಅಧಿಕಾರಕ್ಕೋಸ್ಕರ ರೂಪುಗೊಂಡಿರುವಂಥವು.
ಅದಿದ್ದೇ ಇರುತ್ತೆ ಅಧಿಕಾರದ ಹಣಾಹಣಿ ಎಲ್ಲ ಕಾಲಕ್ಕಿರುತ್ತೆ. ಅದಕ್ಕೆ ಯಾರು ಅಧಿಕಾರಕ್ಕಾಗಿ ಹೆಚ್ಚು ಒದ್ದಾಡಲ್ಲೋ ಅವರು ಹೆಚ್ಚು ಕಾಲ ಬದುಕ್ತಾರೆ.
ಹ್ಮ್
ಓಕೆ, ನೀವು ನೋಡಿದರೆ ರಾಜರು ಗೀಜರೆಲ್ಲ ಬೇಗನೆ ಸತ್ತೋಗ್ತಾರೆ. ಓಕೆ, ಯಾಕೆಂದರೆ ಅಧಿಕಾರ ಬೇಕು, ಎಲ್ಲರ ಅಧಿಕಾರ ಅದು ಇದು ಎಲ್ಲದೆಲ್ಲ ಹೋಗುತ್ತೆ. ಆದರೆ ಅವೆಲ್ಲ ಏನು ಬೇಡ ಅಂತ ಎಲ್ಲವನ್ನು ಆರಾಮಾಗಿರ್ತಾರಲ್ಲ ಅವ್ರು ತುಂಬ ಇರ್ತಾರೆ. ಪುರಂದರದಾಸರು ತೊಂಬತ್ನಾಲ್ಕು ವರ್ಷ ಬದುಕಿದ್ರು, ಕೃಷ್ಣದೇವರಾಯಂಗೆ ಆಗಲಿಲ್ಲ ಅದು.
ಹ್ಮ್. ಕರೆಕ್ಟ್.
ಓಕೆ, ಅಚ್ಯುತರಾಯನಿಗೆ ಆಗಲಿಲ್ಲ. ಯಾಕೆ? ಏನು ಬೇಡ, ನನಗೇನು ವೈರಾಗ್ಯನೇ ಸಾಕು, ನನ್ನ ಪಾಡಿಗೆ ನಾನು ಇರ್ತೀನಿ. ಅವ್ರ ತಂಟೆಗೆ ಯಾರೂ ಹೋಗೋದೇ ಇಲ್ಲ, ಅವ್ರು ಆರಾಮಾಗಿರ್ತಾರೆ, ಹ್ಞೂ ಬದುಕಿರ್ತಾರೆ ಅನ್ನೋ ಹಂಗೆ ಕಲ್ತ್ಕೋಬೇಕದು ನಾವು ಆ್ಯಕ್ಚುಲಿ.
ನಿಜ ನಿಜ ನಿಜ. ಕ್ರಿಶ್ಚಿಯನ್ಸ್.
ಎಲ್ಲರಿಗೂ ಯಹೂದಿನೇ ಮೂಲ, ಕ್ರಿಶ್ಚಿಯನ್ಸ್ಗೆ ಮುಸ್ಲಿಮ್ಸ್ಗೆ ಎಲ್ಲರಿಗೂ ಯಹೂದಿನೇ ಮೂಲ.
ಹ್ಮ್
ಏಸು ಕ್ರಿಸ್ತ ಬಂದ ಮೇಲೆ ಅದು ಡಿವಿಯೇಟ್ ಆಗುತ್ತೆ, ಕ್ರೈಸ್ತ ಹುಟ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಕ್ರೈಸ್ತ ಧರ್ಮಕ್ಕೆ ಹೋದ್ಮೇಲೆ ಅವರು ಯಹೂದಿಗಳನ್ನು ಹೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಎಲ್ಲ ಧರ್ಮಗಳು ಹುಟ್ಕೊಂಡಿರೋದು ಏಷ್ಯಾ ಖಂಡದಲ್ಲಿ.
ಏಷ್ಯಾ ಖಂಡದಲ್ಲಿ.
ಓಕೆ, ಏಷ್ಯಾ ಬಿಟ್ಟು ಹೊರಗಡೆ ಧರ್ಮಗಳು ಹುಟ್ಟಿಲ್ಲ. ಈ ಧರ್ಮವನ್ನು ಸ್ಥಾಪನೆ ಮಾಡಿದವ್ರದ್ದು ನೋಡಿದರೆ, ಅವರ ಮನೋಧರ್ಮಗಳನ್ನು ನೋಡಿದರೆ ಅವರಿಗೆ ಯಾರನ್ನೂ ಜಗಳಾಡಿಸುವ ಆಸಕ್ತಿನೇ ಇರಲಿಲ್ಲ.
ಕರೆಕ್ಟ್.
ಅವರು ಒಂದು ಕಾನ್ಸ್ ವೇ ಆಫ್ ಲೈಫ್ನ ಯೋಚನೆ ಮಾಡಿದರು.
ನಿಜ.
ಜಗಳಾಡೋದಕ್ಕೆ ಏನೋ ಒಂದು ನೆಪ ಬೇಕು.
ಹ್ಮ್.
ಈ ಜಗಳ ಆಡೋದಕ್ಕೆ ನೆಪ ಇಲ್ಲ ಹಣ ಬರುತ್ತೆ, ಇಲ್ಲ ಧರ್ಮ ಬರುತ್ತೆ, ಇಲ್ಲ ಭಾಷೆ ಬರುತ್ತೆ, ಏನೋ ಒಂದು ನೆಪ.
ಹೌದು.